ಮ- ನಾವು ಪ್ರಿಯಾಂಕ ಖರ್ಗೆ ಅವರ ಪರವಾಗಿ ಅವ್ರನ್ನ ಬೆಂಬಲಿಸಿ ಇವತ್ತು ಒಂದು ಪ್ರತಿಭಟನೆಯನ್ನ ದಲಿತ ಪರ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿದೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ I T B T ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರ ಜನಪರ ಕಾರ್ಯಕ್ರಮಗಳು, ಜನಪರ ಯೋಜನೆಗಳಿವೆಲ್ಲ ಅವು ಮನೆ ಮನೆಗೆ ತಲುಪುವಂಥ ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಆದರೆ ಬಿ ಜೆ ಪಿಯವರು ಸುಖ ಸುಮ್ಮನೆ ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಆರೋಪ ಇಲ್ಲದವರು ಕೂಡ ಅವ್ರನ್ನ ರಾಜೀನಾಮೆ ಕೇಳ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ. ಯಾಕಂದ್ರೆ ಏನು ಬೀದರ್ನ ಸಚಿನ್ ಇದ್ದಾರಲ್ಲ, ಆತ್ಮಹತ್ಯೆ ಮಾಡ್ಕೊಂಡಿದಾರಲ್ಲ ಅವರು, ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಆ, ಸಂದರ್ಭದಲ್ಲಿ ಆ ಏನು ಅವರು ಪತ್ರ ಬರೆದಿದ್ದಾರೆ, ಅದರಲ್ಲಿ ಎಂಟು ಜನರ ಹೆಸರಿದೆ. ಆ ಎಂಟು ಜನರಲ್ಲಿ ಪ್ರಿಯಾಂಕ ಖರ್ಗೆ ಅವ್ರ ಹೆಸರಿಲ್ಲ. ಆದ್ರೆ ಯಾಕೆ ಇವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು? ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯದಲ್ಲಿ ಇರ್ತಕ್ಕಂಥ ಬಿಜೆಪಿ ಪಕ್ಷ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ್ರೆ, ಕಳೆದ ಬಾರಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಡೆದಂತ ಹಗರಣಗಳಿವೆಲ್ಲ, ಏನು ಫಾರ್ಟಿ ಪರ್ಸೆಂಟ್ ಹಗರಣ ಇರ್ಬೋದು, ಪಿ ಎಸ್ ಐ ಹಗರಣ ಇರ್ಬೋದು, ಉಪನ್ಯಾಸಕರ ಹಗರಣ ಇರ್ಬೋದು, ಮತ್ತೆ ಬಿಟ್ಕಾಯಿನ್ ಹಗರಣ ಇರ್ಬೋದು, ಇದನ್ನೆಲ್ಲ ಬಯಲ್ಗೆಳೆದಂತ ಕೀರ್ತಿ ಯಾರಿಗಾರ ಸಲ್ಲುತ್ತೆ ಅಂದ್ರೆ ಅದು ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಸಲ್ಲುತ್ತೆ. ಹಾಗಾಗಿ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಕುಂದಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕೇಂದ್ರದಲ್ಲಿ ಇರ್ತಕ್ಕಂಥ ನಮ್ಮ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಅವರ ಒಂದು ಶಕ್ತಿಯನ್ನ ಕುಂದಿಸ್ಬೇಕು ಅನ್ನೋವಂಥ ದುರುದ್ದೇಶದಿಂದ, ಮತ್ತೆ ರಾಜ್ಯದಲ್ಲಿ ಒಬ್ಬ ದಲಿತ ನಾಯಕರನ್ನ ತುಳಿಬೇಕು ಅನ್ನಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಬಿಜೆಪಿ ಅವರು ಈ ರೀತಿ ಮಾಡ್ತಾ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಿಜೆಪಿಲಿ ಇರ್ತಕ್ಕಂಥ ದಲಿತ ನಾಯಕರಿಗೆ ಮತ್ತೆ ಬಿಜೆಪಿಲಿ ಇರ್ತಕ್ಕಂಥ ನಾಯಕರಿಗೆ ಹೇಳೋದಿಷ್ಟೇ, ನಿಮಗೆ ಮಾನ ಮರ್ಯಾದಿದ್ರೆ ಏನು ಕೇಂದ್ರದ ಅಮಿತ್ ಶಾ ಅವರವರು ಪಾರ್ಲಿಮೆಂಟ್ ಅಲ್ಲಿ ಏನು ಹೇಳಿಕೆ ಕೊಟ್ರಲ್ಲ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಒಂದ್ ರೀತಿ ಪ್ಯಾಷನ್ ಆಗ್ಬಿಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಬಿಟ್ಟು ಏನಾದ್ರು ದೇವ್ರ ಹೆಸರನ್ನ ನೀವು ಸ್ಮರಣೆ ಮಾಡಿದ್ರೆ ನೀವು ಏಳೇಳು ಜನ್ಮಕ್ಕೂ ಕೂಡ ಸ್ವರ್ಗ ಪ್ರಾಪ್ತಿ ಆಗಿತ್ತು ಅಂತ ಅಂತಕ್ಕಂಥ ಅವಮಾನಕರವಾದಂತ ಹೇಳಿಕೆಯನ್ನ ಬಾಬಾ ಸಾಹೇಬ್ರ ಕುರಿತು ಹೇಳಿದ್ರಲ್ಲ, ಇದನ್ನ ಖಂಡಿಸಿ ನೀವೆಲ್ಲರೂ ಕೂಡ ಹೋರಾಟ ಮಾಡ್ಬೇಕಿತ್ತು ಬಿಜೆಪಿ ಅವರು. ಆದ್ರೆ ಇಲ್ಲಿವರೆಗೂ ಕೂಡ ಬಿಜೆಪಿ ಅವರು ಅದನ್ನ ಸಮರ್ಥಿಸ್ಕೊಂಡ್ ಬಂದಿದ್ದಾರೆ. ಇದು ಬಹುಜ ಏನು ಬಹುಜನ ಬಂಧುಗಳಿದಿವೆಲ್ಲ ದಲಿತ ಸಮಾಜಕ್ಕೆ ಮತ್ತೆ ಹಿಂದುಳಿದ ವರ್ಗಕ್ಕೆ ಬಹಳ ಘಾಸಿಯಾಗಿದೆ. ಹಾಗಾಗಿ ಅದನ್ನ ಸ್- ಈ ತೇಪೆ ಹಚ್ಚಕ್ಕೋಸ್ಕರ ಏನು ಪ್ರಿಯಾಂಕ ಖರ್ಗೆ ವಿರುದ್ಧವಾಗಿ ಏನು ರಾಜೀನಾಮೆ ಕೊಡಿ ಅಂತಕ್ಕಂಥದ್ದನ್ನ ಸುಮ್ಮನೆ ಸುಖ ಸುಮ್ಮನೆ ಕೇಳ್ತಕ್ಕಂಥದ್ದು. ಪಿ- ಏನು ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬ್ರು ಇದಾರ, ಅವ್ರು ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಅವ್ರ ಜೊತೆ ನಾವು ಇಡೀ ಸಮಾಜ, ಇಡೀ ಏನು S C S T O B C ಎಲ್ಲರೂ ಕೂಡ ಅವ್ರ ಬೆಂಬಲಕ್ಕೆ ನಿಂತು ಅವ್ರ ಜೊತೆ ನಿಲ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತೇನೆ. ನಾವೆಲ್ಲರೂ ಕೂಡ ಪ್ರಿಯ- ಪ್ರಿಯಾಂಕ ಖರ್ಗೆ ಪರವಾಗಿರ್ತೇವೆ. ಅವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನನ್ನ ಹೆಸರು ಮರಿದೇವಯ್ಯ ಅಂತೇಳಿ, ಸಾಮಾಜಿಕ ಹೋರಾಟಗಾರರು, ದಲಿತ ಮುಖಂಡರು.
ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಸಿಟಿ ಫೋರ್ ಟ್ವೆಂಟಿ ಸಿಟಿ ರವಿಗೆ. ಧಿಕ್ಕಾರ, ಧಿಕ್ಕಾರ. ಫೋರ್ ಟ್ವೆಂಟಿ ನಾರಾಯಣ ಸ್ವಾಮಿಗೆ. ಧಿಕ್ಕಾರ, ಧಿಕ್ಕಾರ. ಫೋರ್ ಟ್ವೆಂಟಿ ವಿಜೇಂದ್ರ ವಿಜೇಂದ್ರನ್ಗೆ. ಧಿಕ್ಕಾರ, ಧಿಕ್ಕಾರ. ಕೊಡಲಿ, ಅವರೇ ಕೊಡ್ಲಿ, ಅವರೇ. ಧಿಕ್ಕಾರ. ಧಿಕ್ಕಾರ.